Kiran ಇವಾಗ ಲಾಯರ್ ಸರ್. ಇವಾಗ ಒಂದು ಟ್ರೆಂಡಿಂಗ್ ನಡೀತೈತೆ, ಏನು ಅಂದರೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು. ಡ್ರಿಂಕಿಂಗ್ ಇಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಸ್ಮೋಕಿಂಗಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಅದು ಬಿಡೋಣ. ನಮ್ಮ ಫಾರ್ಮರ್ಸ್, ನಾವು ರೈತರುಗಳು ಗೊಬ್ಬರದ ರೇಟಿಂದ, ಸಾಲದಿಂದ, ಬೆಳೆ ನಾಶ ಆಗಿರೋದ್ರಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಅದೊಂದು ಯಾವತ್ತಾದರೂ ಥಿಂಕ್ ಮಾಡಿದ್ದೀರಾ? ಹೋಗ್ಲಿ, ಕೌಂಟ್ ಎಷ್ಟಿದೆ ಅಂತ ಏನಾದ್ರು ಗೊತ್ತಿದೆಯಾ ನಿಮಗೆ? ಹಲೋ ಹಾಯ್ ಗಾಯ್ಸ್, ಎಲ್ಲರಿಗೂ welcome back. ತಮ್ಲೈನ್ ನೋಡಿ ಯಾಕಪ್ಪ ಬೇಕಿತ್ತು ನಿನಗೆ ಅನ್ನೋರು ಎಷ್ಟು ಜನ, ಈ ಮ್ಯಾಟ್ರು ಕೇಳಬೇಕಿತ್ತು ಅಂತ ಅಂದ್ಕೊಂಡಿರೋರು ತುಂಬ ಜನ. ಏನು ವಿಚಾರ ಮಾತಾಡ್ತಿದ್ದೀನಿ ಅಂತ ಆಲ್ರೆಡಿ ನಿಮ್ಗೆ ತಮ್ಲೈನ್ ನೋಡಿ ಗೊತ್ತಾಗಿರುತ್ತೆ. ಇವಾಗ ಒಂದು ಟ್ರೆಂಡಿಂಗ್ ನಡೀತೈತೆ, ಏನು ಅಂದರೆ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಗಳನ್ನ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು. ಎಷ್ಟು ಜನ ಸರಿ ಅಂತಾರೋ ಸರಿ ಅನ್ನಲ್ವೋ ಅದು ನನಗೆ ಗೊತ್ತಿಲ್ಲ. But online betting app ban ಮಾಡೋದು ಸೈಡಿಗಿಡೋಣ. ಇದು ಯಾರಿಗೆ ಹೇಳ್ತಾ ಇದ್ದೀನಿ ಅನ್ನೋದು ಅರ್ಥ ಆಗಿರುತ್ತೆ, ಬಟ್ ಓಪನ್ ಆಗಿ ಹೇಳ್ತೀನಿ. KithadiKiran ಅವ್ರನ್ನ ವ್ಲಾಗ್ಗಳನ್ನ ನೋಡ್ಕೊಂಡು ನಾವು ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀವಿ. ಏಕೆಂದರೆ ಒಳ್ಳೆ ಹಳ್ಳಿಯಿಂದ ಬಂದಿರೋ ಹುಡುಗ ಒಳ್ಳೆ ಕಂಟೆಂಟ್ ಮಾಡ್ತಾರೆ, ಒಳ್ಳೆ ಪ್ಲೇಸ್ ತೋರಿಸ್ತಾರೆ, ನಮಗೆ ಮನ್ಸಿಗೆ ಇಷ್ಟ ಆಗೋ ಥರ ಮಾತಾಡ್ತಾರೆ ಅಂತ ನಾವು ಕೂಡ ಸಬ್ಸ್ಕ್ರೈಬರ್ಸೇ. KithadiKiran ಇವಾಗ ಲಾಯರ್ ಸರ್. ಏನಂದರೆ ಇವರು ಸುಮಾರು ವರ್ಷದಿಂದ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನ ಬ್ಯಾನ್ ಮಾಡಬೇಕು ಬ್ಯಾನ್ ಮಾಡಬೇಕು, ಯಾಕೆಂದರೆ ಅದರಿಂದ ಯುವಕರು ಸೂಸೈಡ್ ಮಾಡ್ಕೋತಿದ್ದಾರೆ ಆಡಿ ಆಡಿ ಆಡಿ. ಓಕೆ, ಅದು ಒಳ್ಳೆ ಕೆಲಸ, ಅದ್ರ ಬಗ್ಗೆ ನಾವು ಅಪ್ರಿಷಿಯೇಟ್ ಮಾಡ್ತೀವಿ. ಅದು ಒಂದು ಸೈಡಿಗೆ ಇಡೋಣ, ಯಾಕೆಂದರೆ ಅದು ಒಂದು ಬೇರೆ ವಿಚಾರ. ಇವಾಗ ಇನ್ನೊಂದು ಮ್ಯಾಟ್ರ್ ಎತ್ಕೊಂತು ಅಂದರೆ, ಇನ್ನೊಂದು ಪಾಯಿಂಟ್ ಲೆಕ್ಕಾಚಾರದಲ್ಲಿ ಬಂತು ಅಂದರೆ, ಅದೊಂದೇ ವಿಚಾರಕ್ಕೆ ಸೂಸೈಡ್ ಆಗ್ತಾ ಇದೆಯಾ? ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ ಇರೋದ್ರಿಂದನೇ ಸೂಸೈಡ್ ಆಗ್ತಾ ಇದೆಯಾ? ಡ್ರಿಂಕಿಂಗ್ ಇಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಸ್ಮೋಕಿಂಗಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಅದು ಬಿಡೋಣ. ನಮ್ಮ ಫಾರ್ಮರ್ಸ್, ನಾವು ರೈತರುಗಳು ಗೊಬ್ಬರದ ರೇಟಿಂದ, ಸಾಲದಿಂದ, ಬೆಳೆ ನಾಶ ಆಗಿರೋದ್ರಿಂದ ಎಷ್ಟು ಜನ ಸಾಯ್ತಾ ಇದ್ದಾರೆ, ಅದೊಂದು ಯಾವತ್ತಾದರೂ ಥಿಂಕ್ ಮಾಡಿದ್ದೀರಾ? ಹೋಗ್ಲಿ, ಕೌಂಟ್ ಎಷ್ಟಿದೆ ಅಂತ ಏನಾದ್ರು ಗೊತ್ತಿದೆಯಾ ನಿಮಗೆ? ಒಂದು ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಇಂದ ನಿಮ್ಗೆ ಆಲ್ಮೋಸ್ಟ್ ಒನ್ ಇಯರಿಗೆ ಒಂದು ಸಾವಿರ ಜನ ಸತ್ತಿರ್ಬೋದಾ? ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ ಯಾವಾಗಿಂದ ಬಂದಿದೆ? ಇವಾಗ ಒಂದು ಫೈವ್ ಟೆನ್ ಇಯರ್ಸಿಂದ ಟ್ರೆಂಡಿಂಗ್ ಆಗ್ತಾ ಇದೆಯಾ? ಹಾಂ, ಓಕೆ, I P ಎಲ್ಲಿಂದ ಇಟ್ಕೊಳ್ಳೋಣ, ಅವಾಗಿಂದ ಆನ್ಲೈನ್ ಬೆಟ್ಟಿಂಗ್ ಬೆಟ್ಟಿಂಗ್ ಅಂತ ಸ್ಟಾರ್ಟ್ ಆಗಿರ್ಬೋದು. ನಮ್ಮ ಫಾರ್ಮರ್ಸ್, ರೈತರು ಬೆನ್ನೆಲುಬು, ದೇಶದ ಬೆನ್ನೆಲುಬು ಅಂತಾರೆ, ಅವರು ಎಷ್ಟು ವರ್ಷದಿಂದ ಸಾಯ್ತಾ ಇದ್ದಾರೆ? ಯಾರಾದರೂ ಸೊಲ್ಯೂಷನ್ ಹುಡ್ಕಿದ್ದೀರಾ? ಇಲ್ಲ ನೀವೇ KithadiKiran ನೀವೇ ಮಾತಾಡಿದ್ದೀರಾ ಯಾವತ್ತಾದರೂ ಒಂದಿನ ನಮ್ಮ ರೈತರಿಗೆ ಹಿಂಗೆ ಕಷ್ಟ ಆಗಿದೆ ಬನ್ನಿ ನಿಂತ್ಕೊಳ್ಳ, ನಿಮ್ಮದೇ ಜಿಲ್ಲೆ ಆದಂಥ ನಿಮ್ಮ ಡಿಸ್ಟಿಕಲ್ಲೇ ಅಹೋರಾತ್ರ ಶಿವ ಅನಿಸುತ್ತೆ I think ಅವ್ರ ಇನ್ಸ್ಟಾಗ್ರಾಮ್ ನೇಮು ಮೆನ್ಷನ್ ಮಾಡಿರ್ತೀನಿ, ನೋಡ್ಕೊಳ್ಳಿ.
ಅವರು ರೈತರ ಪರವಾಗಿ ಈಗ ಒಂದು ಚಿರತೆಯಿಂದ ಹಸುಗಳಾಗಲಿ ಇಲ್ಲ ಕುರಿಗಳಾಗಲಿ ಹುಲಿಯಿಂದ ತೊಂದರೆ ಆಗಿರೋದು, ಆನೆಯಿಂದ ತೊಂದರೆ ಆಗಿರೋದು, ಫಾರೆಸ್ಟ್ ಡಿಪಾರ್ಟ್ಮೆಂಟಿಂದ ಏನೇನು ತೊಂದರೆ ಆಗಿದೆ, ಇಲ್ಲ ಗೌರ್ಮೆಂಟು ಎಷ್ಟು ಜಮೀನನ್ನ ಮುಟ್ಕೊಳಕತ್ತಾ ಇದೆ ರೈತರದು, ಪ್ರತಿಯೊಂದು ವೀಡಿಯೋ ಮಾಡಾಕ್ತಿರ್ತಾರೆ. ಅವರು ಎಷ್ಟು ಹೋರಾಟಗಳಿಗೆ ಜಾಯ್ನ್ ಆಗ್ತಾರೆ. ಅದಕ್ಕೆ ಯಾವತ್ತಾದರೂ ಒಂದಿನ ಹೋಗಿದ್ದೀರಾ? ನಾನು ಹೋಗಿದ್ದೀನ ಅಂತ ಎಷ್ಟೋ ಜನ ಅನ್ಕೋತಿರ್ಬೋದು, ಬಟ್ ನಾನು ಹೋಗೋದಕ್ಕೂ ಒಬ್ಬ ದೊಡ್ಡ ಯೂಟ್ಯೂಬರ್ ಇನ್ಫ್ಲೂಯೆನ್ಸರ್ ಅಂತಾನೆ ಆಗಿರೋರು ಹೋಗೋದಕ್ಕೂ, ಈಗ ಸಾಮಾನ್ಯ ಮನುಷ್ಯ ಒಬ್ಬ ಹೋಗೋದಕ್ಕೂ ಡಿ ಬಾಸ್ ಹೋಗೋದಕ್ಕೂ ವ್ಯತ್ಯಾಸ ತುಂಬ ಇರುತ್ತೆ. ಹಾಗೆ ಡಿ ಬಾಸ್ ಹೋದರೆ ಅವರಿಂದ ಲಕ್ಷ ಜನ ಹೋಗ್ತಾರೆ, ಸಾಮಾನ್ಯ ಮನುಷ್ಯ ಹೋದರೆ ಅವನ ಜೊತೆ ಇನ್ನೊಬ್ಬ ಫ್ರೆಂಡ್ ಹೋಗ್ಬೋದು ಅಷ್ಟೇ. ಹಂಗೆ ನಾನು ಹೋಗೋದಕ್ಕೂ KithadiKiran ಹೋಗೋದಕ್ಕೂ ತುಂಬ ಡಿಫ್ರೆನ್ಸ್ ಇದೆ. ಹಂಗಾಗಿ ಯಾವತ್ತಾದರೂ ನೀವು ಹೋಗಿದ್ದೀರಾ KithadiKiran ಅವರೇ? ಇಲ್ಲ ಅಲ್ವಾ? Online betting app okay, ban ಮಾಡಿಸಿ, ಬಟ್ ಅದ್ರ ಜೊತೆಗೆ ಇದು ಮಾತಾಡಿದರೆ ನೀವು ಮಾಡ್ತಿರೋದು ಓಕೆ, ಒಳ್ಳೆ ಸಮಾಜ ಕಾರ್ಯಗಳು ಮಾಡ್ತಾಯಿದ್ದೀರಾ ಅನ್ಬೋದು. ಬಟ್ ಲೈಕು ಫಾಲೋವರ್ಸು ಫ್ರೇಮಿಗೋಸ್ಕರ, ಅದೇನೋ ಮೀಡಿಯಾ ಫ್ರೇಮ್ ಇರುತ್ತಲ್ಲ, ಆ ಮೀಡಿಯಾ ಫ್ರೇಮಿಗೋಸ್ಕರ ನೀವು ಕೆಲಸ ಮಾಡ್ತಿದ್ದೀರಾ ಅಂತ ಅನಿಸುತ್ತೆ ನನಗೆ. ಯಾಕೆ ಅಂದರೆ ಒಂದೇ ವಿಚಾರನ ಪದ್ ಪದೇ ಒತ್ತಿ ಒತ್ತಿ ಅವ್ರು ಹಂಗೆ ಮಾಡಿದ್ರು, ಇವ್ರು ಹಿಂಗೆ ಮಾಡಿದ್ರು, ಅವ್ರು ಪ್ರಮೋಷನ್ ಮಾಡ್ತಿದ್ದಾರೆ ಬೆಟ್ಟಿಂಗ್ ಆ್ಯಪ್ನ, ಇವ್ರು ಪ್ರಮೋಷನ್ ಮಾಡ್ತಿದ್ದಾರೆ ಬೆಟ್ಟಿಂಗ್ ಆ್ಯಪ್ನ, ನಿಲ್ಲಿಸಿ, ನಿಲ್ಲಿಸಿಲ್ಲ ಅಂದರೆ ನೋಟಿಸ್ ಬರುತ್ತೆ, ನೋಟಿಸ್ ಕಳಿಸಿ ನಿಲ್ಲಿಸಿ ಬ್ಯಾನ್ ಮಾಡಿಸ್ಬಿಡಿ. ಅದರಲ್ಲೂ ಆನ್ಲೈನ್ ಬೆಟ್ಟಿಂಗ್ ಆ್ಯಪಲ್ಲೂ ಕೂಡ ಮೆನ್ಷನ್ ಮಾಡಿರ್ತಾರೆ, ಇದು ಆಡಬೇಡಿ, ಆಡಿದ್ರೆ ಸತ್ತೋಯ್ತೀರ ನನ್ನ ಮಕ್ಕಳ ಅಂತಲೇ ಮೆನ್ಷನ್ ಮಾಡಿರ್ತಾರೆ. ಹಂಗೆ ಆಲ್ಕೋಹಾಲಲ್ಲೂ ಮೆನ್ಷನ್ ಮಾಡಿರ್ತಾರೆ, alcohol is injurious to health ಅಂತ. ಮತ್ತು ಸಿಗರೇಟಲ್ಲೂ ಮೆನ್ಷನ್ ಮಾಡಿರ್ತಾರೆ, smoking injurious to health and cancer ಬರುತ್ತೆ ಅಂತಲೂ ಮೆನ್ಷನ್ ಮಾಡಿರ್ತಾರೆ. ಅಂದರೂ ಜನ ಬಿಡ್ತಾರ? ಮಾಡೇ ಮಾಡ್ತಾರೆ. ಬಟ್ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ನ ಕೂಡ ಬ್ಯಾನ್ ಮಾಡಿಸಿ, ನಾನು ಸಪೋರ್ಟ್ ಮಾಡ್ತೀನಿ. ಬಟ್ ರೈತರ ಬಗ್ಗೆ ಫಸ್ಟ್ important ಪ್ಲಸ್ಸು ಆಮೇಲೆ ಆಲ್ಕೋಹಾಲು ಸ್ಮೋಕಿಂಗ್ ಮಾಡೋಕ್ಕಾಗಲ್ಲ ಬಿಡಿ, ಅದು ಗೌರ್ಮೆಂಟಿಗೆ ರೆವಿನ್ಯೂ ಇರೋದೇ ಅದರಿಂದ. ಬಟ್ ರೈತರ ಬಗ್ಗೆನೂ ಸ್ವಲ್ಪ ಕಾಳಜಿ ತಗೊಂಡು ಹೋರಾಡಕ್ಕೆ ಹೋರಾಟಗಳಿಗೆ ನೀವು ಜಾಯ್ನ್ ಆಗಿ. ಹೇ ಬ ಈಗ ನಿಮ್ಮದ್ರಿಂದ ಇನ್ಸ್ಟಾಗ್ರಾಮ್ ಆಗಲಿ ಯೂಟ್ಯೂಬಲ್ಲಾಗಲಿ ನೀವು ಮಾಡೋ ವೀಡಿಯೋನ ಲಕ್ಷಾಂತರ ಜನ ನೋಡ್ತಾರೆ. ನೀವು ಕೂಡ ತಿಂಗ್ಳಿಗೆ ಬೇಡ, ವಾರಕ್ಕೂ ತಿಂಗ್ಳಿಗೆ ಒಂದೊಂದು ವೀಡಿಯೋ ಹಾಕಿ, ರೈತರಿಗೆ ಏನು ಕಷ್ಟ ಇದೆ, ಗೊಬ್ಬರದ ರೇಟ್ ಏನಿದೆ, ಮಾರ್ಕೆಟಲ್ಲಿ ತರಕಾರಿ ರೇಟ್ ಏನು ಸಿಗ್ತಿದೆ. ನೀವು ರೈತರು ಮಕ್ಕಳೇ ಅನ್ಕೋತೀನಿ, ಬಟ್ ನನಗೆ ಡೀಟೇಲಾಗಿ ಗೊತ್ತಿಲ್ಲ, ರೈತರು ಮಕ್ಕಳೇ ಆಗಿರ್ತೀರ. ನಿಮ್ಮ ಅಪ್ಪ ಅಮ್ಮನೂ ಎಷ್ಟು ಸರಿ ಲಾಸ್ ಮಾಡ್ಕೊಂಡಿರ್ತಾರೆ, ಏನು ಎತ್ತ ಪ್ರತಿಯೊಂದು ನಿಮಗೂ ಗೊತ್ತಿರುತ್ತೆ. ಹಂಗಾಗಿ ನೀವು ಅದ್ರ ಬಗ್ಗೆ ಸ್ವಲ್ಪ ಜಾಸ್ತಿ ಕಾನ್ಸಂಟ್ರೇಟ್ ಮಾಡಿದ್ರೆ ರೈತರ ಬಗ್ಗೆ ತುಂಬ ಉಪಯೋಗ. ಇದು ಯಾವತ್ತಿದ್ರೂ ಹಾಗೆ ಆಗುತ್ತೆ.
ಒಂದು ಸರಿ ಧ್ವನಿ ಎತ್ತಾದ್ಮೇಲೆ ಈಗ ಸೌಜನ್ಯ ಕೇಸ್ ಹೆಂಗೆ ಅದು ಮಾಡಲಿ ಮಾಡದೇ ಇರಲಿ ತೀರ್ಪು ಸಿಗಲೇಬೇಕು. ಸತ್ಯ ಸಿಗುತ್ತೋ ಸುಳ್ಳು ಸಿಗುತ್ತೋ ತೀರ್ಪು, ಬಟ್ ಸಿಕ್ಕೇ ಸಿಗುತ್ತೆ. ಹಂಗೆ ಇದು ಕೂಡ ತೀರ್ಪು ಸಿಕ್ಕೇ ಸಿಗುತ್ತೆ. ಹನ್ನೆರಡು ಗಂಟೆಗೇನೋ ಬ್ಯಾನ್ ಆಗುತ್ತೆ ಇನ್ಫಾರ್ಮೇಷನ್ ಬಂದಿದೆ ನನಗೆ ಅಂತ ಹೇಳಿದ್ರಿ, ಬಟ್ ಅದು ಕೂಡ ಆಗಿಲ್ಲ. ನಾನು ಕೂಡ ಚೆಕ್ ಮಾಡಿದೆ ಹನ್ನೆರಡು ಗಂಟೆ ಆದಮೇಲೆ ಕೂಡ. ಬಟ್ ಆಗಲಿ, ನಾನು ಇಷ್ಟಪಡ್ತೀನಿ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ಸ್ಗಳು ಬ್ಯಾನ್ ಆಗೋದನ್ನ. ಬಟ್ ಅದ್ರ ಜೊತೆಗೆ ರೈತರ ಬಗ್ಗೆನೂ ವಿಡಿಯೋ ಮಾಡಿ. ನಿಮಗೆ ಸುಮ್ಮನೆ ಹಂಗೆ ಒಂದು ಕ್ಲೂ ಕೊಡ್ತೀನಿ ಅಂದರೆ, ಒಂದು ಆನ್ಲೈನ್ ಬೆಟ್ಟಿಂಗ್ ಆ್ಯಪಲ್ಲಿ ಒಂದು ಸಾವಿರ ಜನ ಸತ್ತರೆ ವರ್ಷಕ್ಕೆ, ವಿತೌಟ್ ಕೇಸು ಕೇಸ್ ಕೇಸ್ ಎಲ್ಲ ಇರೋದು ನಾವು ತೆಗೆದು ನೋಡಿದ್ರೆ ಒಂದು ಇನ್ನೂರು ಮುನ್ನೂರು ಜನ ಸಿಗ್ಬೋದು ಅಷ್ಟೇ ಇಡೀ ಇಂಡಿಯಾಕ್ಕೆ. ವಿತೌಟ್ ಕೇಸ್ ಆಗಿರೋದೆಲ್ಲ ತಗೋತು ಅಂದರೆ ಒಂದು ಸಾವಿರ ಇರ್ಬೋದು. ರೈತರು ಬರೀ ವರ್ಷಕ್ಕೆ ಸಾವಿರ, ಎರಡು ಸಾವಿರ, ಮೂರು ಸಾವಿರ ಜನ ಗಟ್ಟಲೆ ಸಾಯ್ತಿದ್ದಾರೆ. ಏನು ನನಗೂ ಇದು ಎಕ್ಸಾಕ್ಟ್ ಇದು ಅಂತಲ್ಲ, ಜಸ್ಟ್ ಗೂಗಲಲ್ಲಿ ಸರ್ಚ್ ಮಾಡಿದ್ರೆ ಸಾಕು, two thousand twenty four twenty ಫೈವಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂತ. ಹಂಗೆ ಒಂದೊಂದು ಕ್ಲಿಪ್ ಫೋಟೋಸ್ ಹಾಕಿರ್ತೀನಿ ನೋಡ್ಕೊಳ್ಳಿ. Two thousand twenty four twenty ಫೈವಲ್ಲಿ ಎಷ್ಟು ಜನ ಸತ್ತಿದ್ದಾರೆ ಅಂದರೆ ಸಾವಿರ ಸಾವಿರ ಗಟ್ಟಲೆ ಬರ್ತಾರೆ. ಇವಾಗಂತೂ ಪರವಾಗಿಲ್ಲ, ಇನ್ನೂ ಹಿಂದೆ ಇವಾಗಂತೂ ಹೊರಗಡೆ ಹೋಗಿ ದುಡಿತಾ ಇದ್ದಾರೆ, ಬೆಂಗಳೂರು, ಬಾಂಬೆ, ಮುಂಬೈ, ಅಲ್ಲಿ ಇಲ್ಲಿ ಅಂತ. ಹಂಗಾಗಿ ಫ್ಯಾಮಿಲಿಗಳು ಬದುಕಿದ್ದಾರೆ. ಇನ್ನೂ ಐದಾರು ವರ್ಷ ಹಿಂದೆ ಎಲ್ಲ ತಗೊಂತು ಅಂದರೆ ಹತ್ತು ಸಾವಿರ, ಹದಿನೈದು ಸಾವಿರ, ಇಪ್ಪತ್ತು ಸಾವಿರ ಜನ ಎಲ್ಲ ಸತ್ತಿರೋರು ಇದ್ದಾರೆ. ಹಂಗಾಗಿ ನನಗನ್ಸೋ ಪ್ರಕಾರ ಫ್ರೇಮಿಗೆ ಕೆಲಸ ಮಾಡೋದ್ಕಿಂತ ನಿಜವಾದ ಸಮಾಜ ಸೇವೆ ಮಾಡೋ ಕೆಲಸ ಮಾಡಿದ್ರೆ ಆಟೋಮೆಟಿಕ್ ಫ್ರೇಮ್ ಬರುತ್ತೆ ಅಂತ ತಿಳ್ಕೊತೀನಿ. ಯಾಕೆಂದರೆ ನಿಮ್ಮ ಸರೌಂಡಿಂಗ್ಸಲ್ಲೇ ತುಂಬ ಯೂಟ್ಯೂಬ್ ಯೂಟ್ಯೂಬರ್ಸ್ ಇದ್ದಾರೆ, ನಿಮ್ಮ ಫ್ರೆಂಡ್ಸ್ಗಳೇ ಎಲ್ಲ ದೊಡ್ಡ ದೊಡ್ಡ ಸೆಲೆಬ್ರಿಟೀಸ್ ರೇಂಜಲ್ಲೇ ಇರೋ ಅಂಥವ್ರು. ಯಾಕೆ ನಾವು ಅದೇ ರೀತಿ ತಿಳ್ಕೊತೀವಿ. ಯಾಕೆಂದರೆ ನೀವು ಒಂದು ವೀಡಿಯೋ ಹಾಕ್ತು ಅಂದರೆ ಲಕ್ಷಾಂತರ ಜನ ನೋಡಬೇಕಾದ್ರೆ, ಇಷ್ಟಪಡಬೇಕಾದ್ರೆ. ಹಂಗಾಗಿ ನೀವು ಆ ಥರ ಕೆಲಸಗಳು ಮಾಡೋದ್ರಿಂದ ಬರೀ ಡೈಲಾಗ್ಗಳು ಹೊಡೆದ್ರೆ ಬರಲ್ಲ, ಇಲ್ಲ ಫ್ರೇಮಿಗೆ ಕೆಲಸ ಮಾಡಿದ್ರೆ ಬರಲ್ಲ. ನಿಜವಾಗ್ಲೂ ಕೆಲಸ ಮಾಡಿ, ಅವಾಗ ನಾವು ಕೂಡ ಸಪೋರ್ಟ್ ಮಾಡ್ತೀವಿ, ಜನಗಳು ಕೂಡ ಸಪೋರ್ಟ್ ಮಾಡ್ತಾರೆ. ನಿಮಗೆ ನಾನು ಹೇಳಿರೋದು ಸಿಟ್ಟಾಗ್ಬೋದು, ಇಲ್ಲ ಹೌದು ಕರೆಕ್ಟ್ ಅಂತ ಅನ್ನಿಸ್ಬೋದು ಲಾಯರ್ ಸರ್. ನೋಡಿ, ಏನು ಮಾಡೋದು ಡಿಸಿಷನ್ ನಿಮಗೆ ಬಿಟ್ಟಿರೋದು. ಬಟ್ ನೀವು ಮಾಡ್ತಿರೋದು ಒಳ್ಳೆ ಕೆಲಸನೇ. ಒಳ್ಳೆ ಕೆಲಸಕ್ಕೆ ಇದು ಸೇರ್ಕೊಂಡ್ರೆ ನಿಜವಾದ ಒಳ್ಳೆ ಕೆಲಸ ಆಗುತ್ತೆ ಅಂತ ನಾನು ಅಂದ್ಕೊಳ್ತೀನಿ. ಜನಗಳು ಏನು ಅನ್ಕೋತಾರೆ ಜನಗಳಿಗೆ ಬಿಟ್ಟಿದ್ದು, ನೀವೇನು ಅನ್ಕೋತೀರಾ ನಿಮಗೆ ಬಿಟ್ಟಿದ್ದು. ನನಗನ್ಸಿದ್ದು ನಾನು ಹೇಳಿದ್ದೀನಿ, ಇದ್ರ ಮೇಲೆ ನಿಮಗೆ ಬಿಟ್ಟಿದ್ದು. ನೀವು ವಿಡಿಯೋ ಮಾಡಲಿ, ರೈತರ ಬಗ್ಗೆ ಮಾಡದೇ ಇರಲಿ, ಏನು ಚೇಂಜ್ ಆಗಲ್ಲ, ಆಗೋದಾಗೆ ಆಗುತ್ತೆ. ಬಟ್ ನೋಡಿ ಏನು ಮಾಡ್ತೀರಾ ಅಂತ. I think ಎಲ್ಲರಿಗೂ ಏನಾದರೂ ಒಂದು ಅನಿಸಿರುತ್ತೆ ಈ ವ್ಲಾಗ್ ನೋಡಿ. ಹಂಗಾಗಿ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಮ ನಿಮ್ಮ ಕಮೆಂಟ್ಗಳು ಬೈಬೇಕು ಅಂತ ಅಂದರೆ ಫ್ರೀಡಮ್ ಕೊಟ್ಟಿದ್ದೀನಿ ಕಮೆಂಟ್ ಸೆಕ್ಷನ್ನಲ್ಲಿ, ಅದು ಬಾಯಿಗೆ ಬಂದಂಗೆ ಬೈರಿ. ಹೊಗಳು ಬೇಕು ಅನ್ಸಿದ್ರು ಫ್ರೀಡಮ್ ಕೊಟ್ಟಿದ್ದೀನಿ ಕಮೆಂಟ್ ಸೆಕ್ಷನಲ್ಲಿ, ಬಾಯಿಗೆ ಬಂದಂಗೆ ಹೊಗಳಿ ಅಂತ ಹೇಳ್ತಾ ಈ ವ್ಲಾಗ್ನ ಎಂಡ್ ಮಾಡ್ತಾ ಇದ್ದೀನಿ. Thank you so much. ಎಲ್ಲರಿಗೂ ಮುಂದಿನ ವ್ಲಾಗಲ್ಲಿ ಸಿಗೋಣ.